KALABURGI ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಕಬ್ಬಿಗೆ ಏಕರೂಪ ದರ ನಿಗದಿಪಡಿಸುವ ಸಂಬಂಧ ರೈತರು ಸಕ್ಕರೆ ಕಾರ್ಖಾನೆ ಅಧಿಕಾರಿಗಳೊಂದಿಗೆ ನಡೆದ ಸಭೆಯಲ್ಲಿ ರೈತ ಮುಖಂಡ ಧರ್ಮರಾಜ್ ಸಾಹು ಮಾತನಾಡಿದರು. ಬಿಆರ್ ಪಾಟೀಲ್, ಫೌಜಿಯಾ ತರ್ನುಮ್, MY Patil ಹಾಗೂ ಅಧಿಕಾರಿಗಳು ಇದೇ ವೇಳೆ ಭಾಗವಹಿಸಿದರು. ಪ್ರಸಕ್ತ ಸಾಲಿನಲ್ಲಿ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರ ನಿಗದಿ ಮಾಡಬೇಕು ಎಂಬ ಜಿಲ್ಲಾಡಳಿತದ ಪ್ರಸ್ತಾಪವನ್ನ ಜಿಲ್ಲೆಯ ಆರು ಸಕ್ಕರೆ ಕಾರ್ಖಾನೆಗಳು ಒಪ್ಪಲು ಹಿಂದೇಟು ಹಾಕಿದ್ರಿಂದ ಆಡಳಿತ ಮಂಡಳಿಯೊಂದಿಗೆ ಚರ್ಚಿಸಿ ಅಂತಿಮ ತೀರ್ಮಾನ ತಿಳಿಸಲು ಮತ್ತೆ ಎರಡು ದಿನಗಳ ಕಾಲಾವಕಾಶವನ್ನ ನೀಡಿ ಸಭೆಯನ್ನ ಮುಂದಕ್ಕೆ ಹಾಕಲಾಗಿದೆ. ಇನ್ನು ಇಲ್ಲಿನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸೋಮವಾರ ರಾಜ್ಯ ಯೋಜನಾ ಆಯೋಗದ ಉಪಾಧ್ಯಕ್ಷ ಬಿಆರ್ ಪಾಟೀಲ್ ಅಧ್ಯಕ್ಷತೆಯಲ್ಲಿ ಕಬ್ಬಿಗೆ ಪ್ರಸಕ್ತ ಸಾಲಿನಲ್ಲಿ ಏಕರೂಪದ ದರ ನಿಗದಿ ಮಾಡುವ ಕುರಿತಂತೆ ನಡೆದ ರೈತರು ಮತ್ತು ಕಾರ್ಖಾನೆ ಆಡಳಿತ ಮಂಡಳಿಯ ಸಭೆಯಲ್ಲಿ ಕಾರ್ಖಾನೆಗಳು ಎಷ್ಟು ದರ ನಿಗದಿ ಮಾಡಲಿವೆ ಎಂಬುದನ್ನು ಸ್ಪಷ್ಟಪಡಿಸಲಿಲ್ಲ. ಇನ್ನು ಕಾರ್ಖಾನೆಗಳ ಈ ಧೋರಣೆಗೆ ಬಿಆರ್ ಪಾಟೀಲ್, ಅಫಜಲ್ಪುರ ಶಾಸಕ MY Patil ಬೇಸರವನ್ನು ವ್ಯಕ್ತಪಡಿಸಿದ್ರು. ಒಂದು ಹಂತದಲ್ಲಿ ಸಿಟ್ಟಾದ ಬಿಆರ್ ಪಾಟೀಲ್ ದರ ನಿಗದಿಗೊಳಿಸದೆ ನಿಮ್ಮ ಅಭಿಪ್ರಾಯವನ್ನ ಸ್ಪಷ್ಟಪಡಿಸದೆ ಸುಮ್ಮನೆ ಇರುವುದು ಸರಿಯಾದ ಕ್ರಮವಲ್ಲ. ಜಿಲ್ಲೆಯಲ್ಲಿ ರೈತರ ಹಿತಾಸಕ್ತಿ ಬಲಿ ಕೊಡಲು ನಾವು ಸಿದ್ಧವಿಲ್ಲ. ಕಾನೂನು ಮೀರಿ ಹೋಗುವ ತಾಕತ್ತು ನಿಮಗೆ ಇದೆಯಾ ಅಂತ ಖಾರವಾಗಿ ಪ್ರಶ್ನೆಯನ್ನ ಮಾಡಿದ್ದಾರೆ.